మాతయ ప్రీతయ మన్న తిమ్మక్క సాలు మరదా తిమ్మక్క సాలు మరదా తిమ్మక్క

స మరదా తిమ్మ మజ్ సాల మరదాది మజయా bitch ಆ ನಿನ್ನ ಗುಣವು ನಮಗೊಂದಿಷ್ಟು ಬರಲಿ ತಿಮ್ಮಕ್ಕ ಸಾಲು ಮರದ ತಿಮ್ಮಕ್ಕ ನಿಂಗ ಸಾವಿರ ಶರಣುವ ಸಾಲು ಮರದ ತಿಮ್ಮಕ್ಕ ನಿಂಗ ಸಾವಿರ ಶರಣ प्रीति आदर्श तो जग आदर्श वाय तो जग के सालों मरद हुआ బేరు అప్పైతే తుంబా తుంబ హల్ ಈ ಪ್ರಕೃತಿ ಉಳಿದರೆ ಮನುಕುಲವು ಅದಕ್ಕೆ ನೀರೆ ಆದರ್ಶವು ಅದಕ್ಕೆ ನೀರೇ ಆದರ್ಶವು ಸಾಲು ಮರದವ್ವ ನಿನಗೆ ಸಾವಿರ ಶರಣ ತಿಮ್ಮಕ್ಕ ಸಾಲು ಮರದವ್ವ ನಿನಗೆ ಸಾವಿರ ಶರಣ ಹೆಸರಿರಲಿ ಹಸಿರಿರಲಿ ಇದರ ಇರುವ ತನಕ ವಿನಯ ಹೆಸರಿ ಹಸಿರಿರಲಿ ಈ ನೋ ತನಕ ಸಾಲು ಮರದ ತಿಮ್ಮಕ್ಕಿರ ಶರಣುವಿನಗ ಸಾವಿರ ಶರಣುವ ಸಾಲು ಮರದ ತಿಮ್ಮಕ್ಕ ಜಗತ್ತಿಗೆ ಆದರ್ಶ ಉಸಿರು ಹಸಿರು ತಾಯಿ ಉಸಿರಿಲ್ಲ ಇವತ್ತು ಈ ದರೆಯ ಹಸಿರಿ ತನಕ ಅಚ್ಚಳಿಯದೆ ಉಳಿಯಿತು ಸಾಲು ಮರದ ತಿಮ್ಮಕ್ಕನ ಅಚಲವಾದ ಕೀರ್ತಿ ಸ್ವಾರ್ಥ ಇಲ್ಲ ನೋಡಿ ಆ ತಾಯಿ ಜಾತಿ ಯಾರು ಹುಡುಕ್ತಾ ಇಲ್ಲ ತುಂಬಾ ಸಂತೋಷ ತಿಮ್ಮಕ್ಕ ಯಾವ ಹೇಳು ಅಂತ ಯಾರು ಕೇಳ್ತಾ ಇಲ್ಲ ಕಾರಣ ಏನ್ ಗೊತ್ತಾ ಆ ತಾಯಿ ಮಾಡಿದ ಸೇವೆ ಅಂತದ್ದು ಎಲ್ರೂ ತಲೆ ಬಾಗ್ತಾರೆ ಇವತ್ತು ಒಬ್ಬ ಸಿನಿಮಾ ನಟರು ನಮ್ಮಂತ ಕಲಾವಿದ್ರು ನಿಮ್ಮ ಅಭಿಮಾನಿ ಅನ್ನೋದಲ್ಲ ಅಂತವ್ರ ಅಭಿಮಾನಿಗಳಾಗ್ಬೇಕು ನಾವೆಲ್ಲ ಸಾಲು ಮರದ ತಿಮ್ಮಕ್ಕನಂತೂ ಅಭಿಮಾನಿ ಆಗಬೇಕು ಹಸಿರು ಇರುವ ತನಕ ಜಗತ್ತಲ್ಲಿ ಮಾನವನ ಉಸಿರು ಇವತ್ತು ಡೆಲ್ಲಿನಲ್ಲಿ ಆಮ್ಲಜನಕದ ಕೊರತೆ ಆಗ್ತಿದೆ ಬೆಂಗಳೂರಲ್ಲಿ ಬದುಕೋರಿಗೆ ಹತ್ತು ವರ್ಷ ಆಯುಷ್ ಕಮ್ಮಿ ಅಂತ ಹೇಳ್ತಾರೆ ಡಾಕ್ಟ್ರು ಯಾಕೆ ಪ್ರಕೃತಿ ವಿನಾಶ ಕಾಂಕ್ರೀಟ್ ಕಟ್ಟಡಗಳು ಆದ್ರಿಂದ ಈ ನಮ್ಮ ನಾಡಲ್ಲಿ ಆ ತಾಯಿ ನೆಟ್ಟಂತ ಮರಗಳು ಇವತ್ತು ಮಾಗಡಿ ತಾಲೂಕಲ್ಲಿ ಸಾಕ್ಷಿಯಾಗಿ ನಿಂತಿದ್ದಾವೆ ಆ ತಾಯಿ ಜೀವ ಬಿಟ್ಟಿದ್ರು ಆ ತಾಯಿ ದೇಹ ಮಣ್ಣಲ್ಲಿ ಮಣ್ಣಾದ್ರು ತಿಮ್ಮಕ್ಕನ ಕೀರ್ತಿ ಮುಗಿಲು ಮುಟ್ಟಿದೆ ಸೂರ್ಯ ಚಂದ್ರ ಇರುವ ತನಕ ಸಾಲು ಮರದ ತಿಮ್ಮಕ್ಕ ಅಜರಾಮರ ಅಜರಾಮರ ಅಜರಾಮರ